ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಆ, ಇವತ್ತು ನಮ್ಮ ಶಾಲೆಯಲ್ಲಿ ಆಗಿರುವಂಥ ಒಂದು ಕಥೆಯನ್ನು ನಿಮ್ಗೆ ಹೇಳ್ತೇನೆ ನಾನು. ನಾ ಇವತ್ತು ನಮ್ಮ ಮಕ್ಕಳಿಗೆ ತುಂಬ ಚೆನ್ನಾಗಿರುವಂಥ ಒಂದು ಕಥೆಯನ್ನು ಹೇಳಿದ್ದೀವಿ. ಯಾವುದಂತ ಹೇಳೇನು ನಿಮ್ಗೆ ಕೇಳಿಸ್ಕೊತಿ?
ಹೇಳಿ.
ಹ್ಞೂ ಏನಾಗಿತ್ತಂದರೆ, ನೀವು ಕೂಡ ಕೇಳಿಸ್ಕೊಡ್ರಿ.
ಹೇಳಿ.
ಆ, ಏನಪ್ಪಾ ಅಂದರೆ, ಇದು ತುಂಬ ಚಿಕ್ಕ ಮಕ್ಕಳಿಗೆ ನಮ್ಮ ಪ್ರೀ ಸ್ಕೂಲ್ದಲ್ಲಿ ಹೇಳುವಂಥ ಕಥೆಗಳಿವು. ಆ, ಈ ತಿಂಗಳಲ್ಲಿ ಬರುವಂತಹ ಒಂದು ಕಥೆ ಇದು. ಇಲ್ಲಿ ಒಂದು ಏನಪ್ಪಾ ಅಂದರೆ, ಇದು ಕಥೆಯ ಹೆಸರು ನೋಡೋಣ. ಕೊನೆಗೆ ಕಥೆ ಹೆಸರನ್ನು ನೋಡೋಣ. ಈಗ ಮ- ಪ್ರಾರಂಭದಲ್ಲಿ ಹೇಳೋದು ಬೇಡ. ಒಂದು ಅರಣ್ಯ ಪ್ರದೇಶದಲ್ಲಿ ಏನಾಗಿತ್ತು, ಒಂದು ಕಾಡಿನೊಳಗೆ ಒಂದು ಸಿಂಹ ಬಹಳಷ್ಟು ಹಸಿವಾಗಿತ್ತು. ಹಸಿವಾದಾಗ ಅದು ಆಹಾರ ಹುಡ್ಕೊಂತ ಆ ಕಡೆ ಈ ಕಡೆ ಎಲ್ಲ ಹೋಗ್ತಾ ಇತ್ತು. ಅದು ಹೋಗೋ ಮುಂದೆ ಏನಾಯ್ತು, ಎಲ್ಲಿ ಕೂಡ ಆಹಾರ ಸಿಗ್ಲಿಲ್ಲ. ಅವಾಗ ಏನ್ ಮಾಡ್ಬೇಕು, ಹಂಗ ಹೋಗ್ತಾ ಹೋಗ್ತಾ ಹಾದಿಯಲ್ಲಿ ಒಂದಂತೂ ಹಾದಿ ಒಳಗೆ ಒಂದು ಗುಹೆ ಇರ್ತದೆ. ಅಲ್ಲಿ ಏನಾದರೂ ಯಾವ್ದಾದ್ರು ಪ್ರಾಣಿಗಳು ಇರ್ಬೋದನ ಅಂತೇಳಿ ಸಾವಕಾಶ ಸಾವಕಾಶ ಹೋಗ್ತದೆ. ಅಲ್ಲಿ ಯಾವುದೂ ಪ್ರಾಣಿ ಇರುದಿಲ್ಲ. ಹಾಗಾದ್ರೆ ಇನ್ನು ಹೆಂಗಾರು ಒಳಗೆ ಬಂದೀನಿ, ಇನ್ನು ಯಾವ್ದಾದ್ರು ಪ್ರಾಣಿ ಬರ್ತಾವನಂತ ಹೊಂಚ್ ಹಾಕೊಂತ ಇಲ್ಲೇ ಕುಂದ್ರುನಂತ ಸಿಂಹ ಏನ್ ಮಾಡ್ತದೆ, ಅಲ್ಲೇ ಕುತ್ಕೊಂಡ್ಬಿಡ್ತದೆ. ಕುಂತ್ಕೊಂಡ ತಕ್ಷಣ ಏನಾಯ್ತು, ಅವಾಗ ಸಾಯಂಕಾಲವರೆಗೂ ಯಾವುದೂ ಪ್ರಾಣಿ ಬರಲಿಲ್ಲ, ಯಾವುದೂ ಪಕ್ಷಿನೂ ಬರಲಿಲ್ಲ. ಆ ಗುಹೆ ಏನಾಗಿರ್ತಂದ್ರೆ ಒಂದು ಗುಳ್ಳೆ ನರಿದಾಗಿರ್ತದೆ. ಆ ನರಿ ಒಂದು ಗುಳ್ಳೆ ನರಿ ಅಲ್ಲೇ ಬರ್ತಾ ಬರ್ತಿರುವಾಗ ಅದಕ್ಕೇನಾಗ್ತದಪ್ಪ ಅಂದ್ರೆ, ಆ ಒಂದು ಗುಹೆ ಮುಂಭಾಗದಲ್ಲನ ಹೆಜ್ಜೆ ಗುರ್ತಿದ್ದ, ಅದು ಗುಹೆ ಕಡೆನೇ ಮುಖವಾಗಿರ್ತಪ್ಪ ಅವು. ಹೆಜ್ಜೆ ಗುರ್ತಿದ್ದಾಗ ಅವಾಗ ಅದು ವಿಚಾರ ಮಾಡ್ತದೆ, ಇಲ್ಲಿ ಒಳಗಡೆ ಯಾರೋ ಇರ್ಬೋದು ಅಂತ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ವಿಚಾರ ಮಾಡಿ ಮಾಡಿ ಒಂದು ಪ್ಲಾನ್ ಮಾಡ್ತದೆ. ಏನಂದ್ರೆ, ಆ ಗುಹೆನೇ ಮಾತಾಡ್ಸ್ಬಿಡೋಣ ಅಂತೇಳಿ, ಓ ಗುಹೆ, ಏನಪ್ಪಾ ಇವತ್ತು ನನ್ನನ್ನು ಸ್ವಾಗತ ಮಾಡ್ಕೋದಿಲ್ಲ, ನಾ ಪ್ರತಿದಿನ ನಾ ಬನ್ನಿ ಅಂದ್ರೆ ಬಾ ಒಳಗ ಅಂತ ನೀ ಅಂತಿ ನನ್ನ welcome ಮಾಡ್ಕೋತಿದ್ದಿ, ಸ್ವಾಗತ ಮಾಡ್ಕೋತಿದ್ದಿ, ಇವತ್ತು ಯಾಕೋ ಸುಮ್ಮನೆ ಇದೆಯಲ್ಲ ಅಂತ ಹೇಳ್ತದೆ. ಅಕಸ್ಮಾತ್ ನೀನು ನನ್ನನ್ನು ಸ್ವಾಗತ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾ ಬೇರೆ ಕಡೆ ಹೋಗ್ಬಿಡ್ತೇನೆ, ಬೇರೆ ಗುಹೆಗೆ ಹೋಗ್ಬಿಡ್ತೇನೆ ನೋಡು ಅಂತ. ಅಂದ ತಕ್ಷಣ ಒಳಗಿದ್ದಂಥ ಸಿಂಹಕ್ಕೆ ಅನಿಸ್ತತಿ, ಏನಪ್ಪ ನಾನು ಮಾತಾಡಬಲ್ಲೆಲ್ಲ, ಮಾತಾಡಿದ್ರೆ ಅದು ಗು- ಬೇರೆ ಕಡೆ ಎಲ್ಲಿ ಹೋಗ್ತದೆ, ನಾನು ಮತ್ತೆ ಸಿಗುವಂಥ ಆಹಾರ ಸಿಗುದಿಲ್ಲ. ಅದಕ್ಕೆ ಓ ಗುಳ್ಳೆನರಿ, ನಿನಗೆ ಸ್ವಾಗತ, ಒಳಗಡೆ ಬೇಗ ಬಾ ಅಂತ ಹೇಳ್ತದೆ. ಈ ಗುಹೆಗೆ ನಿನಗೆ ಸ್ವಾಗತ, ಬಾರು ಒಳಗಡೆ ಅಂತ. ಅಂದ ತಕ್ಷಣ ನಾನು ಗುಹೆಗೆ ಇದು ಸಿ- ಗುಳ್ಳೆ ನರಿಗೆ ಏನು ಅನ್ಸತಿ, ಓ ಒಳಗಡೆ ಸಿಂಹ ಇರುವುದು ನಕ್ಕಿನ ಅದು ಖರೇನ ಐತಿ, ನಾವು ಒಳಗೆ ಹೋಗೋದು ಬ್ಯಾಡ ಅಂತ. ಅದಕ್ಕೆ ಏನು ಮಾಡ್ತದ, ಅಲ್ಲಿಂದ ಓಡೇ ಬಿಡ್ತದೆ. ಅಕಸ್ಮಾತ್ ಮಾತಾಡೋದಿಲ್ಲ ಹಂಗ ಹೋಗ್ಬಿಟ್ಟು ಬಿಟ್ಟು ಹೋಗ್ಬಿಟ್ಟಿತ್ತಂದ್ರೆ ಏನಾಗ್ತದೆ, ಸಿಂಹ ಅದನ್ನ ಹಿಡ್ಕೊಂಡ್ಬಿಡ್ತೈತೆ, ತಿಂದ್ಬಿಡ್ತೈತೆ ಅದು. ಮತ್ತು ಅದು ಉಪಾಯದಿಂದ ಏನಾಯ್ತು, ತನ್ನ ಮನೆಗೆ ಬರುವಂಥ ಹಾದಿಯಲ್ಲಿ, ತನ್ನ ಗುಹೆಗೆ ಬರುವ ಹಾದಿಯಲ್ಲಿ ಹೆಜ್ಜೆ ಗುರುತುಗಳನ್ನ ನೋಡ್ಕೋತೈತೆ. ಆ ಹೆಜ್ಜೆ ಗುರುತುಗಳು ಇರುವುದನ್ನ ಮತ್ತೆ ಹೆಜ್ಜೆ ಗುರುತು ಆದಾದ್ಮೇಲೆ ಸುಮ್ಮನೆ ಹಂಗೆ ಮಾಡ್ಲಿಲ್ಲ, ಕನ್ಫರ್ಮ್ ಮಾಡ್ಕೊಳ್ತದ, ಇದು ಒಳಗಡೆ ಏನಪ್ಪಾ ಅಂದ್ರೆ ಸಿಂಹ ಐತಿ ಅಲ್ಲ ಅಂತ. ಹಾಗಾದ್ರೆ ಇದರಿಂದ ಏನ್ ತಿಳಿ ಬರ್ತದೆ ನಮಗೆ ಈ ಕಥೆಯಿಂದ? ಏನು moral, what is the moral from this story?
ಉಪಾಯ ಇದ್ದರೆ ಅಪಾಯವಿಲ್ಲ.
ಉಪಾಯ ಬಲ್ಲವನಿಗೆ, ಉಪಾಯ ಬಲ್ಲವನಿಗೆ
ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ.
ಹೌದಾ? ಈ ಕಥೆನ ಯಾವಾಗ ಕೇಳಿಸ್ಕೊಂಡಿದ್ದೇನೆ? ನೋ. ಇದು ಈ this type of the story have is listen from anywhere any any Cunning person.
ಏನು ಮಾಡಕ್ಕೆ?
ಇದು ಇದ್ರೊಳಗೆ ಯಾರು ಜಾಣರು? Who is the very intelligent?
Gulen.
ಗುಳ್ಳೆನರಿ. ಗುಳ್ಳೆನರಿ English ಒಳಗೆ ಏನು ಕರ್ತಾರೆ?
Fox.
Fox. ಆಮ್ಯಾಗ ಅದ ಸಿಂಹಕ್ಕೆ ಗುಹೆ ಇತ್ತಲ್ಲ,
Lion. Cave.
ಏನಿದು ಸ್ಟೋರಿ ಏನು ಇಂಗ್ಲೀಷ್ ಒಳಗೆ ಹೇಳ್ತೀನಿ ನೋಡೋಣ. ನೀ ಹೇಳ್ತಿ, ಹೇಳಿ ನೋಡೋಣ.
Once upon a time there lived a lion who was very hungry. He lion.
Which was hungry? Lion was very hungry. ಹಾಂ ಹಾಂ ಹಾಂ
Lion very hungry. Lion wanted to get some food and he she, he went in a cave and sat there.
Hmm.
He waited till the till the sunset, but there was no no animal. And then they and and then the fox came and I checked, saw that they saw
That fox saw that
fox saw that the footprints of of some animals.
footprints.
He want the of the lion of the lion and he wanted to confirm that confirm confirm that uh, anyone was inside.
No no some animals no that or lion confirm anyone have inside or no.
So he started to uh, talk with the cave.
Hmm.
How are you, cave? Can you welcome me? You you had welcome me.
And that that what happened, the fox think and uh, uh, the planned any anybody have inside the cave or no.
The fox thinks
That's why that uh, uh, speak with the the uh, huh, cave.
cave. Cave and can and, and he the fox asked, you should have welcomed me like every day you done. But the lion thought, if I if I will not
Hmm. If you if you do not welcome me, I go to another another cave.
I, another cave.
Hmm.
The lion thought that uh, if I will not welcome the, welcome the fox, he will leave the cave and go to another cave uh, food, and he, he cannot get the food.
Hmm. I do not get the food.
And so he started to talk, come inside, come inside. The the
But on the but suddenly what happened? But suddenly what happened?
the fox fox went uh, very aware and went outside.
Become very awareness. Hmm.
The moral of the story is, who has a who has an idea, he should never fear.
Yes, very good. ಇಂಥ ಸ್ಟೋರಿ ನೀನು ನೆನಪಿಸ್ಕೋಬೇಕೇನು? ನಿಮ್ಮ ಸಲಹೆಗಳಿದ್ರೆ ನಾನು ಕೇಳಬೇಕು. ನೀವು ನಮ್ಮ ಸಲಹೆಗಳು ಅಂತ ಕತೆಗಳನ್ನ ನಿಮಗೂ ಕೂಡ ಹೇಳ್ತೀವಿ. ಪ್ರತಿದಿನ ಒಂದೊಂದು ಸ್ಟೋರಿಯನ್ನು ನಿಮ್ಮೆಲ್ಲರಿಗೂ ಹೇಳ್ತೀವಿ. ನಮಸ್ಕಾರ, ಅಲ್ಲಿವರೆಗೆ ನಮಸ್ಕಾರ.